ನಾನೇನೇ ನಿನ್ಗೆ ಅನ್ಯಾಯ ಮಾಡಿದೆ? ಯಾವಾಗ್ಲೂ ನನ್ ಮಗಂಗ ಏನಾದ್ರೂ ಒಂದ್ ಕೇಡ್ ಬಗ್ತಿದ್ಯಲ್ಲ, ನಿನ್ಗೇನೇ ಅನ್ಯಾಯ ಮಾಡಿದ್ದೆ ನಾನು? ಥು ತೊಡಗಾಲಿ.
ಅತ್ತಿಯವರ ಅತ್ತಿಯವರ, ಈಗ ನಮ್ಮಪ್ಪ ನಮ್ಮವನ ಮಾತಾಡಕತ್ತಿಲ್ರಿ, ಮನೆಯಿಂದ ಹೊರಕ್ ಹಾಕುದ್ರಿ ಎಲ್ಲಿ ಹೋಗ್ರಿ ನಾನು? ಇನ್ನೊಂದ್ಕಿತ ಇಂತ ಕೆಲ್ಸ ಮಾಡಕ್ಕಿಲ್ರಿ, ಮಾಡಕ್ಕಿಲ್ಲ, ನಂದು ತಪ್ಪೈತ್ರಿ, ಈಗ ಕ್ಷಮಿಸ್ಬಿಡ್ರಿ ನೇ ಅತ್ತಿಯವರ, ಪ್ಲೀಸ್ ರೀ ಅತ್ತಿಯವರ.
ಇದಕ್ ಉಂಟಕ ನನ್ ಮಗಳನ್ ಬೇರೆ ಹಿಂಗ್ ಕಾಲು ಬಿದ್ದಾಳ, ಅವ್ನ್ ಬುರುಡೆ ಸ್ವಾಮಿನ್ ಬೇರೆ ಕಟ್ಟಾಕಿರಿ. ಯಾಕ ಏನೈತಿಲಿ ಹೇಳಕ? ಇದಕ್ಕೆ ಹೆಂಗೆ ಯವ್ವ ಒಂದು ನಿನ್ ಕಾಲಕ್ ಬಿದ್ದಾಳ, ಅಲ್ಲಿ ನೋಡಿದ್ರ ಬುರುಡೆ ಸ್ವಾಮಿ ಏನೋ ಕಟ್ಟಾಕಿರಂಗಿದಿ. ಎದಕ್ಕ ಏನ್ ಮಾಡಿದ್ರು ಇಬ್ರು ಸೇರ್ಕೊಂಡು? ಈಕೆ ಏನೋ ಕಿತಾಪತಿ ಮಾಡ್ರಂಗಳ ಇಷ್ಟ ಮಟ್ಟ ಕಳ್ಕೊಂಡ್ ಕೂತಾಳ.
ಇಬ್ರು ಬಂದಿದ್ದು ಒಳ್ಳೇದಾಯ್ತು ನೋಡ್ರಿ. ಹಾ, ನಾನೇ ವೆಂಕಟೇಶಂಗ್ ಹಚ್ಚಿದೆ ಫೋನ್. ಹಾ, ನಿಮ್ಮ ಮಾವಂಗಾರು ನಿಮ್ಮ ಅತ್ತೆಗಾರು ಫೋನ್ ಹಚ್ಚಲ್ಲ ಅಂತ ಹೇಳಿ ಹೇಳಿದೆ. ಹಾ, ಹಚ್ಚಿದೆ ಅಂತ ನೋಡ ಹೇಳಿದೆ. ಅದಕ್ಕ ನೀವು ಫೋನ್ ಹಚ್ಚಾನ. ಈಕೆ ಎಂತ ಕೆಲ್ಸ ಮಾಡ್ತಾವಳೆ ಗೊತ್ತೇನ ಮನೆಯಾಗ, ಎಂತ ತೊಡಗಾಲಿ ಕೆಲ್ಸ ಮಾಡ್ತಾವಳೆ ಅಂತೇಳಿ.
ಅಲ್ಲ ಕಣಂಗೆ ಯವ್ವ, ಅಂತ ಕೆಲ್ಸ ಏನೇ ಮಾಡಿದ್ಲು? ನೀನ್ ಇಷ್ಟೊಂದು ರೊಚ್ಚಿಗೆ ಹೋಗಿದ್ಯಲ್ಲ ಯವ್ವ, ಏನ್ ಮಾಡಿದ್ಲ ಯವ್ವ? ಹೇಳೆ ಯವ್ವ, ಹೇಳ್ದಂಗ ಹೆಂಗ್ ಅರ್ಥ ಆಗುತ್ತೆ ಹೇಳೆ, ಏನೇ ಮಾಡಿದ್ಲು ಆಕಿ?
ನಿಮ್ಮ ಅಣ್ಣಂದುವೆ ಮತ್ತೆ ನಿಮ್ಮ ಅತ್ತಿಗೆದುವೆ ಮಗುನ ಕಳಿಯಕ್ಕ ಯೋಚನೆ ಮಾಡ್ತಾವಳೆ. ಹಾ, ನೃತ್ಯನ್ ಮಗು ಹೆಂಗ ಸಾಯಿಸ್ಬೇಕು ಬಿಡ್ಬೇಕು ಅಂತೇಳಿ ಬೋಡೆ ಸ್ವಾಮಿನ್ ಕರ್ಸಾಳ. ಆತಂಗ ಕಟ್ಟಿ ಒದ್ದಿರತ್ಕ ಸಿದ್ಧ ಇವತ್ತೆಲ್ಲ ಬಾಯ್ ಬಿಡಕತ್ತಾನ ನೋಡು. ಹಾ, ಈಕಿನೇ ಅಂತ ಹೇಳಿರೋದು. ಅವಳಿಗೆ ಹುಡ್ಗು ಸಾಯ್ಬೇಕು, ಆತರ ಏನಾದ್ರೂ ಮಾಡು, ಮಾಟ್ಲ ಕುಟ್ಲ ಮಾಡು ಅಂತೇಳಿ ಹಟ್ಟಿಯಾಗ ಕರ್ಸಾಳ. ಏಟ್ ಮಟ್ಕವಳ ನೀನ್ ಎಂಟ್ರು ನೋಡು.
ಮೊದ್ಲು ಹೊರಕಾಕ್ರಿ, ಮೊದ್ಲು ಈ ಲೌಡಿ ಮುಂಡೆ ಹೊರಕಾಕ್ರಿ, ಎತ್ತಿಯಾಗಿ ಇಟ್ಕೊಂಡ್ಬಿಡ್ರಿ. ಅದ ಉಂಡು ಮನೆಗೆ ಕೇಡ್ ಬಗ್ಗೆ ಅಂದ್ರೆ ಇಂಥ ಲೌಡಿರೇ ಇರ್ಬೇಕು, ಹಟ್ಟಿಯಾಗಿ ಇಟ್ಕೊಂಡ್ಬಿಡ್ರಿ, ಹೊರಕಾಕ್ರಿ. ಹಾ, ಭಿಕ್ಷೆ ಬೇಡ್ಬೇಕು, ದಿನಾ ಭಿಕ್ಷೆ ಬೇಡ್ತಿಂದ ಬುದ್ಧಿ ಕಲಿತಾಳ ಲೌಡಿ ಮುಂಡೆ, ಇಂಥವೆಲ್ಲ ಮಾಡ್ತಾಳೆ ಏನ? ಹಾ, ಒಂದ್ ಮಗಿನ ಸಾಯ್ಸೋದು ಅಂದ್ರೆ ಎತ್ತಲ್ ಮಾಡಾಳ. ಅಯ್ಯೋ ತೊಡ್ಗಾಲ್ ಮುಂಡೆ, ನೀನ್ ಏನಾರ ನಮ್ಮ ಹೊಟ್ಟೆ ಒಳಗಿದ್ದಾಗ ನಿನ್ನೂ ಸಾಯಿಸ್ಬೇಕು ಅಂದ್ರೆ ಹೆಂಗ? ಹಾ, ನಿಮ್ಮವ್ವ ನಿಮ್ಮನ್ನ ಒಂದೊಂದ್ ಹೆಜ್ಜೆ ಕಾಪಾಡ್ಕೊಂಡು ಬೇಸ್ ನೋಡ್ಕೊಂತ ಇವತ್ ನೋಡು. ಹಾ, ಅದು ಅಪ್ಪನ ಮನೆ ಯಾಕೋ ನೆಮ್ಮದಿ ಕೊಡ್ಲಿಲ್ಲ, ಗಂಡ ಮನೆ ಯಾಕೋ ನೆಮ್ಮದಿ ಕೊಡ್ಲಿಲ್ಲ. ನಿನ್ನಂತ ಇರೋದ್ಕಿಂತ ಎಲ್ಲಾರು ಹೋಗಿ ನೇಣಕಂತ ಸಾಯಿ ತರಿದೊಳೆ. ಈ ಕಡೆ ಅಪ್ಪನ ಮನೆ ಇಲ್ದೆ, ಈ ಕಡೆ ಗಂಡನ ಮನೆ ಇಲ್ದೆ ಒದ್ದಾಡ್ಬೇಕೀಗ. ಹ್ಮ್, ಅಯ್ಯೋ ಹಿಂಗ ಆಗ್ಬಿಡ್ತಲ್ಲ, ಅಯ್ಯೋ ಹಿಂಗ ಆಗ್ಬಿಡ್ತಲ್ಲ ಅಂತೇಳಿ ವಿಲವಿಲ್ಲ ಒದ್ದಾಡಿ ಸಾಯ್ಬೇಕು ಇವಳು. ಆ ತರ ಮಾಡಿ ಇಲ್ಲ ಅಂದ್ರೆ ತೆಗ್ದು ಹೊರಕ್ ಹಾಕವ, ಬೇಕೇ ಆಗಿಲ್ಲ ಈಕಿ ನನ್ಗ. ನನ್ಗಂತೂ ಬ್ಯಾಸತ್ತ ಹೋಗ್ಬಿಟ್ಟೈತೆ ಇವಳು ಕಾಲ್ದಾಗ. ಹ್ಮ್, ಒಂದ್ ಹುಡುಗರು ಕಳ್ಕೊಂಡ್ಮ್ಯಾಗ ಹೆಂಗ್ ಇರ್ಬೇಕಿರು. ಆ ಫಸ್ಟ್ ಒಂದ್ ನಾವ್ ಒಂದ್ ಹುಡುಗರು ಮಾಡ್ಕಮ, ಆಮ್ಯಾಗ ಮುಂದೆ ನೋಡಮ. ಮುರೊತ್ತು ಗೋಬಿ ತಿನ್ನೋದು, ಮುರೊತ್ತು ಕಾಫಿ ಟೀ ಕುಡಿಯೋದು, ಏನಾರು ಕ್ಯಾನ್ಸರ್ ಗೆಡ್ಡೆ ಅವು ಇವು ಮತ್ತ ಈಗೆಲ್ಲ ಏನ್ ಬರ್ತಾವಲ್ಲ ಜಾಂಡೀಸು ಅಂತವೆಲ್ಲ ತಿರ್ಕೊಂಬಿಟ್ರೆ ಏನ್ ಮಾತಲ್ಲಿ ಕೇಳಬೇಕಿ? ಹಾ, ಇನ್ನೇನ್ ರೊಕ್ಕಿಟ್ಟಾರೇನ ಕರ್ಕೊಂಡೋಗ್ ತೋರ್ಸ್ಕೊಂಬರಕ?
ಅಪ್ಪಯ್ಯ ಅಪ್ಪಯ್ಯ, ಇದೊಂದ್ಕಿತ ತಪ್ಪಾಯ್ತು ಕಣಪ್ಪಯ್ಯ, ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ, ನನ್ ತಪ್ಪುನರ್ವು ನನ್ಗ ಆಗೈತೆ ಕಣಪ್ಪಯ್ಯ, ನಾನು ಇನ್ನೊಂದ್ಕಿತ ಹಿಂಗ್ ಮಾಡಕ್ಕಿಲ್ಲ ಕಣಪ್ಪಯ್ಯ, ನಿನ್ ದಮ್ಮಯ್ಯ ಅಂತೇನಿ ಕಣಪ್ಪಯ್ಯ.
ಕಾಲಲ್ಲಿ ದುಃಖ ಅಂತ ಒದ್ಬಿಡಕ್ಕಿಂತ ಮುಂಚೆ ಮುಂದೆ ಮುಂದಕ್ಕೆ ಹೋಗ್ಬಿಡು. ಅಪ್ಪಯ್ಯ ಅಂತ ಅಪ್ಪಯ್ಯ, ನೀನಂತ ಹೆಣ್ಮಕ್ಳು ಇರೋದ್ಕಿಂತ ಎಲ್ಲಾರು ಜ್ಞಾನ ಕಂಡು ಸತ್ತ ಹೋಗ್ಬಿಡು. ಹ್ಮ್, ಬೇಕಾಗಿಲ್ಲ ನಿನ್ ಮಕ್ಳು ಅಂತ ಹೇಳ್ಕೊಳಕ ನಾಚಿಕೆ ಆಗ್ಬಿಟ್ಟ. ದರಿದ್ರದೊಳೆ ಎಂತ ಕೆಲಸ ಮಾಡ್ತಿ ನೋಡ. ಆ ಹೊಟ್ಟೆ ಒಳಗಿರೋ ಇನ್ನ ಕೂಸ್ನ ಹೋಗುವಂತದ್ ಮಾಡೋದು ಏನಿತ್ತು ನಿನ್ಗ ದರಿದ್ರದೊಳೆ.
ಹೋಗೆ ಮನೆಯಿಂದ ಹೊರಕ್ ಹೋಗಿ. ಹಾ, ನಮ್ಮ ಆಯಪ್ಪದ ಅಂದಾನ. ಆ ವೆಂಕಟೇಶ ಫೋನ್ ಹಚ್ಚಿದ್ಕ ಫಸ್ಟ್ ಹಾಕಿದ್ ಮನೆಯಿಂದ ಹೊರಕ್ ಹಾಕದ್ ನಾನ. ಹೋಗು, ಅದೆಲ್ಲ ಇಟ್ಟಿತ್ಕೊಂಡ್ ತಿಂತೀಯ ನೀನೇ, ಬುದ್ಧಿ ಕಲ್ತಾಗ ಅರಿವಾಗುತ್ತೆ ನಿನ್ಗೆ. ಹೋಗು, ದರಿದ್ರದ್ದವು ಏನ್ ಒಡ್ಸ್ ತೋರ್ಸ್ಕೊಂಡ್ ಸಾಯ್ತೀರ ಹೋಗು.
ಏ ಬುರುಡೆ ಸ್ವಾಮಿ, ಇನ್ನ ಒದ್ದ ಬಿಡ್ತಿದೀನಿ ನಿನ್ನ ಕಪ್ಪ ಪಲ್ಕ ಉಯ್ದಿಕ್ಬಿಡ್ತೀನಿ ಬೇವಾಸಿ ನನ್ ಮಗನ. ಮಂದಿ ಮನೆ ಹಾಳ್ ಮಾಡಕ್ ಬರ್ತಿ ಏನೇ ಇಲ್ಲ ನೀನು? ಒಟ್ಟಗನ್ನ ತಿಂತಿ, ಸಗಣಿ ತಿಂತಿ ಬೋಳಿ ಮಗನ. ಸಿದ್ಧ ಬಿಡ್ಬಿಡಕ್ಕಲ್ಲ, ಇವನನ್ ಮಾತ್ರ ಬಿಡಕ್ ಹೋಗ್ಬೇಡ. ನಮ್ ಪಂಪ್ಸೆಟ್ ಮನೆ ಅದ, ಇದು ಬೋರಿಂಗ್ ಕುಳಿ ಕಟ್ಟಿವಲ್ಲ ರೂಮ್, ಅಲ್ಲಿ ಕರ್ಕೊಂಡೋಗಿ ಸರಿಯಾಗಿ ಮಾಂಜ ಕೊಡು, ಬುದ್ಧಿ ಕಲಿತಾರ ಬೋಟಿ ಮಗ. ಇವನನ್ ಮಾತ್ರ ಸುಮ್ನೆ ಬಿಡ್ಬಿಡಕ್ಕಲ್ಲ ಸಿದ್ಧ.
ಆಯ್ತು ಅಮ್ಮರ, ನಿಮ್ಮ ಅಪ್ಪಣೆಯಂತೆ ಆಗಲಿ. ಇವನನ್ನ ಚೆನ್ನಾಗಿ ಮಾಂಜ ಕೊಡುತ್ತೇನೆ. ನನಗೂ ಇವನ ಮೇಲೆ ಸೇಡಿದೆ, ನಾನು ಯಾವುದೇ ಕಾರಣಕ್ಕೂ ಸುಮ್ಮನೆ ಬಿಡುವುದಿಲ್ಲ.
ಏ ನಡಿ ನೃತ್ಯ, ನೀನ್ ರೆಸ್ಟ್ ಇರಕ್ಕಿಲ್ಲ ಅವ್ರ ಡಾಕ್ಟರ್ ನಡಿ. ಹಾ, ಇವಾಗ ಒಂದೂವರೆ ತಿಂಗಳಾಯ್ತು, ಒಂದ್ ಎರಡ್ ತಿಂಗಳ ಹತ್ರ ಆಯ್ತು ನಡಿ. ಹಾ, ಹೋಗಿ ಮಕ್ಕಾಗು, ನೀನು ಆರಾಮಾಗಿರು. ಹಾ, ನಾನ್ ನಿನ್ ಜೊತೆ ಕಾವಲಾಗಿರೋರ್ಗು ಯಾರೇನು ಮಾಡಕ್ ಆಗಕ್ಕಿಲ್ಲ. ನಿನ್ ಗಂಡ ನಿನ್ ಜೊತೆ ಇರ್ತಾನ. ಹೋಗು ಹೋಗ್ ಮಕ್ಕೋಗು.
ಸರಿ ರೀ ಆಯ್ತತ್ತೆ, ಹೋಗ್ ಮಕ್ಕೊಂತೀನಿ ನಾನು. ಆ ಏನಾರ ಅಡ್ಗೆ ಮಾಡಿಟ್ ಮಲ್ಕೊಲ್ಲ ಅತ್ತೆ?
ಏನು ಬೇಡ ಹೋಗು, ನಾನ ಬಂದ್ ಮಾಡ್ತೀನಿ ಹೋಗು. ಹ್ಮ್, ನಾನ ನಿನ್ನ ಒಂಚೂರು ಇವಾಗ ಚೆನ್ನಾಗ್ ನೋಡ್ಕೊಬೇಕು. ಒಂಬತ್ ತಿಂಗಳು ಹುಡುಗರು ಆಗೋವರ್ಗು, ಇವಾಗ ಎರಡು ತಿಂಗಳ ಆಗೈತಿ, ಇನ್ನ ಎಂಟ್ ತಿಂಗಳು ಹೆಂಗಪ್ಪ ಕಳ್ಸೋದು ಅನ್ನಂಗ್ ಆಗೈತಿ ಇನ್ನ. ನಡಿ ನಡಿ.
ಚಳಿ ಅಂದ್ರೆ ಈಕೆ ಮಾತ್ರ ಮನ್ಯಾಗ ಇಟ್ಕೊಂಬಿಟ್ರಿ ಹೊರಕ್ ಹಾಕ್ರಿ. ಎಲ್ಲಾರು ಹೋಗ್ ಸಾಯ್ಲಿ, ನಿಮ್ಗದ್ ಬೇಕಾಗಿಲ್ಲ, ಒಟ್ಟಲ್ಲಿ ಹೊರಕ್ ಹಾಕ್ರಿ. ಈಕೆ ಮನ್ಯಾಗಿದ್ದಷ್ಟು ನಿಮ್ಗಾ ತಲೆನೋವು ತಂದ್ಬಿಟ್ಟಲ್ ನೋಡ್ರಿ. ಇರೋದಿದ್ದಂಗ ಹೇಳ್ತಾನೆ, ಈಕಿನ ಮನ್ಯಾಗ ಇಟ್ಕೋಬೇಡ್ರಿ, ಇಟ್ಕೋಬೇಡ್ರಿ, ಇಟ್ಕೋಬೇಡ್ರಿ ಅಷ್ಟೇ.
ನೋಡ್ದೇನೆ ನೋಡು. ಹಾ, ಅಪ್ಪ ಅಮ್ಮನ ಆಸರೆ ಆಗಲ್ಲ, ಹಾ ಆಸರೆನೂ ಆಗಲ್ಲ, ನೇಸರೆ ಇದನ್ನು ನೆರೆನು ಹೊರೆನು ಕೊಡಲ್ಲ. ಯಾಕೆ ಹೇಳು? ನಿನ್ನಂತ ಇರೋ ಬುದ್ಧಿ ನನ್ ಮಗಳು ಹಿಂಗ ಆಗ್ಬಿಟ್ಲಲ್ಲ, ಬಿಟ್ಬಿಟ್ಲಲ್ಲ, ನನ್ ಮಗಳು ಹಿಂಗ ಮಾಡಿದ್ಲಲ್ಲ, ಮಟ್ಟದ್ಲಲ್ಲ ಅಂತೇಳಿ ಅವ್ರಗ ನೂರ್ ನೋವು ಇರ್ತವೆ. ಹ್ಮ್, ಪಾಪ ಲಕ್ಷ್ಮಿ ಹೊಟ್ಟೆಯಾಗ ನಿನ್ನಂತ ಮಗಳು ಹುಟ್ಟಬಾರ್ದಿತ್ತು ಹುಟ್ಟಬಾರ್ದಿತ್ತು. ನಾನ ಹೇಳ್ತೀನಿ ಕೇಳು, ನಿನ್ನಂತರ ದರಿದ್ರದವಳು ಎಲ್ಲಿ ಹುಟ್ಟುಬಿಟ್ಲು? ಆ ಹೆಣ್ಮಗ ದಿನಾ ಸಂಕಟ ಬೀಳೋಂಗ ಆಗೈತಿ.
ನಡಿಯವ್ವ ನಡಿ. ಆ ಈಕೆಗೆ ಎಲ್ಲಾರು ತಾಗುತ್ತೆ ಬೀದಿಯಾಗ ಬಿದ್ದಿರ್ಲಿ ನಡಿ. ಎಲ್ಲೋಗ್ತಾಳ ಹೋಗಿ, ಎಲ್ಲಾರು ನಡಕನ್ ಸಾಯ್ಲಿ, ನನ್ಗಂತೂ ಬೇಕೇ ಆಗಿಲ್ಲ ಈಕೆ ಅಂತ. ನನಗ್ ಬೇಡ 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 ಅಷ್ಟೇ.
ರೀ ರೀ ಶಂಕ್ರವ್ರ ಶಂಕ್ರವ್ರ ನೀವಾರು ಮಾತಾಡ್ರಿ. ಇನ್ನೊಂದ್ ಕಿತ ಇಂತ ತಪ್ಪು ಮಾಡಕ್ಕಿಲ್ಲ ಕಣ್ರಿ, ಅರ್ಥ ಮಾಡ್ಕೊಳ್ರಿ ಪ್ಲೀಸ್ ರೀ ಪ್ಲೀಸ್ ರೇ ಶಂಕ್ರವ್ರೆ. ಬಾವ ಬಾವ ನಿಮ್ ದಮ್ಮಯ್ಯ ಅಂತೀನಿ ಬಾವ, ಈಗ ಹೋಗಂದ್ರೆ ಎಲ್ಲಿಗ್ ಹೋಗ್ಲಿ ಬಾವ? ಪ್ಲೀಸ್ ಬಾವ, ನೀವಾರು ಹೇಳಿ ಬಾವ, ಪ್ಲೀಸ್ ಬಾವ.
ಇನ್ನೊಂದ್ ಕಿತ ರೀಗಿ ಅಂದಿದ್ರ ದುಃಖ ಅಂತ ಓದ್ಬಿಡ್ತೀನಿ ಲೌಡಿ ಮುಂಡೆ. ಫಸ್ಟ್ ಡಿವೋರ್ಸ್ ಕೊಡ್ತೀನಿ ನಿನ್ಗ. ಡಿವೋರ್ಸ್ ಕೊಟ್ಟು ನಾನು ನೆಮ್ಮದಿ ತಕೊಂಡ್ಬಿಡ್ತೀನಿ. ನಿನ್ ಸವಾಸ ನನ್ಗೆ ಬೇಡ ಬೇಡ ಬೇಡ. ಹ್ಮ್ ನೀನಿಂತ ಎಳ್ಕಟ್ ಲೌಡಕ್ಕಿ ಆಗಿದ್ದಿ ಅಂದ್ರೆ ನಾಳೆ ನನ್ಗೂ ವಿಷಾಕ್ ಸಾಯಿಸೋಳೆ ನೀನು. ನನಗ್ ನಿನ್ ಬೇಡಪ್ಪ ಬೇಡ, ನಂಗೆ ಏನ್ರ ಇಲ್ಲ ಅಂತ ತಿಳ್ಕೊಂತೀನಿ ಹೋಗು. ನಡಿಯ ಸಿದಣ, ಕರ್ಕೊಂಡೋಗಿ ಸರಿಯಾಗಿ ರೂಮಾಗ ಹಾಕಿ ಸರಿಯಾಗಿ ಬೆಂದತ್ತಿ ಬೊಡ್ಡಿ ಮಗಂಗ. ಇನ್ನೊಂದ್ ಕಿತ ಯಾರ ಮಾಟ ಕುಟ್ಲ ಮಾಡ್ಸಿದ್ರು ಹೋಗ್ಬಾರ್ದು. ಬೋಳಿ ಮಗ ನಾಟಕ ಮಾಡ್ತಾನೆ ನಾಟಕನ ದರಿದ್ರದಾನೆ.
ನೀನಾದ್ರೂ ಬಗ್ಗೆ ತಲೆನ ಕೆಡ್ಸ್ಕೊಬೇಡ್ರಿ ಚಿಕ್ಕ ಯಜಮಾನ್ರ. ನೋಡ್ತಿರ್ರಿ, ಇವ್ನ ಕಿರ್ಕಿಟ್ಟ ಕಿರ್ಕಿಟ ಆಡ್ಸ್ದಂಗ್ ಆಡಿಸ್ತೀನಿ. ಇವನ್ ಮ್ಯಾಗ ನನ್ಗೂ ಜಿದ್ದೈತಿ, ಇವನ ಮಾತ್ರ ಸುಮ್ನೆ ಬಿಡಕ್ಕಿಲ್ಲ. ಪಂಪ್ ಸೆಟ್ ಮನೆ ಆ ಬೋರಿಂಗ್ ಕುಳಿ ಕಟ್ತಿರ್ತೀವಲ್ಲ, ರೂಮ್ ಕಟ್ಕೊಂಡಿರ್ತೀವಲ್ಲ, ಅಲ್ಲಿ ಮಲ್ಗಿಸಿರ್ತೀನಿ ಬನ್ನಿ. ಇವನ್ನ ಕುಣ್ಸಿರ್ತೀನಿ, ಮಲ್ಗಿಸಲ್ಲ. ಮಲ್ಕೊಳಕ ಇವನ ಇವ್ರ ಅಪ್ಪ ಮನೆಯಿಂದ ಜಾಗ ಕೊಟ್ಟಾನೇನ, ಕುಣ್ಸಿರ್ತೀನಿ, ಕುಣ್ಸಿ ನಡ ಬಿಚ್ಚಾಕಿಸ್ತೀನಿ ಬರ್ರಿ. ಯಾಕಮ್ಮವ್ರೇ ನೀವ್ ಇಂತ ಬುದ್ಧಿ ಕಲ್ತ್ರಿ? ಹಾ, ಸಾವ್ಕಾರ ಮನೆ ಮದ್ವೆ ಆಗಿವಿ, ಇವ್ರು ಯಾವ ತರ ಇರ್ಬೇಕು ಹೆಣ್ಮಕ್ಳು ನೋಡಿ. ಶಾಂತಿ ಅಮ್ಮನ್ ನೋಡ್ ಬುದ್ಧಿ ಕಲ್ತ್ಕೊಳ್ರು. ಪಾಪ ಹೆಣ್ಮಗ ಇಲ್ಲ ಅನ್ಭವಿಸ್ತು, ಅಲ್ಲಿ ಖುಷಿಯಾಗಿ ಇರ್ಬೇಕೇನೋ ಇವತ್ತು.
ಅಯ್ಯೋ ಎಲ್ಲ ಬಿಟ್ಟು ಹೋಗ್ಬಿಟ್ರಲ್ಲಪ್ಪ, ಇನ್ನಂತೂ ನನ್ನ ಮನೆ ಒಳಗ್ ಸೇರ್ಸಕ್ಕಿಲ್ಲ, ಎಲ್ಲಾರು ಹೋಗ್ತೇನೆ, ಬೀದಿ ಬೀದಿ ಸುತ್ಕೊಂಡು ಇನ್ನೇನ್ ಮಾಡುದು?
ನೀನಂದ್ರೆ ನನಗಿಷ್ಟ, ನಿನ್ನ ನಗುವಂದ್ರೆ ನನಗಿಷ್ಟ.
ಏನಿವತ್ತು ಶಿವು ಅವರು ಫುಲ್ ಹಾಡ್ ಹೇಳ್ಕೊಂತ ಫುಲ್ ಮಸ್ತಾಗ್ ಮಾತಾಡಕತ್ತೀರಾ? ಏನಿವತ್ತು ಲೆವೆಲ್ ಬಿದ್ರಾ? <laughs>
ನೀವು ನಮ್ಮೋರು, ನಾವ್ ನಿಮ್ಮೋರು. ಮದ್ವೆ ಆದ್ಮ್ಯಾಗ ಇನ್ಯಾಕ್ರಿ ಟೆನ್ಷನು? ನಮ್ ಇಷ್ಟ ಬಂದಂಗ ನಾವಿರ್ಬೇಕು. ನಂಗೇನೋ ಗೊತ್ತಿಲ್ಲ ಕಣ್ರಿ, ನಿಮ್ಮನ್ ಮಾತ್ರ ರಾಣಿ ತರ ನೋಡ್ಕೊಬೇಕು ಅನ್ನೋದು ಬಹಳ ಮನ್ಸಾಗೈತಿ. ನೀವು ನಮ್ಮ ಮನೆ ರಾಣಿ, ಮಹಾಲಕ್ಷ್ಮಿನೇ.
ಹೌದ್ರಿ, ನಾನ್ ಕಷ್ಟ ಅಂತ ಅಂದಾಗ ನಿಮ್ ಮನೆಯವ್ರು ತುಂಬಾ ಆಸರೆಯಾಗಿ ನಿಂತ್ಕೊಂಡು ನನ್ಗೊಂದ್ ಜೀವನ ಕೊಟ್ಟು ಬಾಳ ಕೊಟ್ಟಿದ್ದೀರಾ. ಇಡೀ ಊರ್ ಏನನ್ನುತ್ತೋ ಅನ್ನೋದು ತಿಳ್ಕೊಳ್ದೆ ಬಿಡು, ಊರ್ ಮಂದಿ ಏನಾರು ಅನ್ಕೊಳ್ಳಿ, ನಮ್ ಇಷ್ಟ ಹೆಂಗ್ ನಾವಿರ್ಬೇಕು ಅಂತೇಳಿ ನನ್ನಂತೇಳಿ ಬಾಳ್ ಕೊಟ್ರಲ್ಲ, ನೀವೇ ಪುಣ್ಯವಂತ್ರು ರೀ.
ಶಾಂತಿ ಅವ್ರೆ, ಜೀವನ ಅನ್ನೋದು ಏಳು ಬೀಳು ಇದ್ದೇ ಇರುತ್ತೆ. ಹ ನೀವೇನು ನಿಮ್ ಗಂಡನ್ನ ಮತ್ತೊಂದು ಮಗದೊಂದ್ ಮಾಡಿ ಸಾಯಿಸಿ ಮತ್ತೊಂದ್ ಮಾಡಿ ಏನ್ ಬಂದಿಲ್ಲಲ್ಲ, ಬಹಳ ನೊಂದಿ ಹೊರಕ್ ಬಂದಿರೋ ಹುಡುಗಿ. ನಿಮ್ಮಂತವ್ರನ್ನ ಮದುವೆ ಮಾಡ್ಕೊಂಡ್ರ ನಮ್ಮ ಮನ್ಯಾಗ ಶ್ರೇಯಸ್ಸು ಆಯಸ್ಸು ಎಲ್ಲ ಸಿಗುತ್ತೆ ಪ್ರತಿಯೊಬ್ರಿಗೂ. ನಾವು ನಿಮ್ದೇಗಿರ್ತೀವಿ. ಇವಾಗ ನಾನ್ ಎಷ್ಟ್ ದಿನ ಆದ್ರೂನು ಈಗ ನಾನು ಒಂದ್ ಹುಡುಗಿನ ಲವ್ ಮಾಡ್ತಿದ್ನಪ್ಪ, ಆ ಹುಡುಗಿ ನನ್ಗ ಕೈ ಕೊಟ್ಲು, ನಮ್ಮಮ್ಮನ್ ನೋಡ್ಕೊಳಲ್ಲ ಮಾಡಲ್ಲ ಹಂಗ ಹಿಂಗ ಅಂತೇಳಿ. ಅವಾಗ ನಮ್ಗೆ ಎಷ್ಟ್ ನೋವಾಗಿರುತ್ತೆ ಹೇಳಿ? ಹಾ ನಾನ್ ಆ ನೋವನ್ನೆಲ್ಲ ಮರಿಯಾಕ ನಿಮ್ ಜೊತೆ ಮದ್ವೆ ಆಗಿಲ್ಲೇನ? ರಾಣಿ ತರ ಸಾಕೊಂತೀನ್ರಿ ನಿಮ್ನ.
ಗಲ್ಲದ ಮ್ಯಾಲ ಹುಡುಗಿ ಡಿಂಪಲ್ಲ, ನಿಮ್ಮಪ್ಪ ಅವ್ವ ತಿನ್ಸಾರೇನ ಆಪಲ್ಲ. ನಿನಗಲ್ಲದ ಮ್ಯಾಗ ನಿನಗೆ ಡಿಂಪಲ್ಲ, ನಿಮ್ಮಪ್ಪ ಅವ್ವ ತಿನ್ಸಾರೇನ ಆಪಲ್ಲ.
ಏನಿವತ್ತು ಸಾಹೇಬ್ರು ಮೇಡಮ್ ಅವರು ಖುಷಿಗೆ ಕಾರಣನೇ ಗೊತ್ತಾಗ್ತಿಲ್ಲ, ಎಷ್ಟು ಖುಷಿ ಖುಷಿಯಾಗಿದ್ ಬಿಟ್ಟಿದ್ರ.
ಅಯ್ಯಯ್ಯೋ, ನಮ್ಮಪ್ಪ ನಮ್ಮವ್ವ ಬಂದ್ರೆ ಇಂಥ ಟೈಮ್ ಆಗ ಬರ್ಬೇಕೇನೋ ಈಕಿ. ಇನ್ನೊಂದ್ ಸ್ವಲ್ಪ ಹೊತ್ತು ಲೇಟ್ ಆಗಿ ಬಂದಿದ್ರ ನನ್ನ ಹೆಂಡತಿ ನನ್ನ ಎದೆ ಮ್ಯಾಗ ಇರೋಳ, ಏನೋ ಒಂಥರ ಸಮಾಧಾನ ಆಗ್ತಿತ್ತು. ಇಷ್ಟೊತ್ತ ಬಂದ್ಬಿಟ್ಲ ನಮ್ಮಪ್ಪ ನಮ್ಮವ್ವ. ಆ, ಅದು ಅಪ್ಪಯ್ಯ ಆಟ್ ಬಿಟ್ ಆಟ್ ಬಿಟ್ ಕೇಳ್ತಿದ್ಲು. ಆ ಎಷ್ಟ್ ಹೊಡ್ಕೊಳತ್ತೆ ನಿಮ್ದು ಅಂತೇಳಿ ಆಟ್ ಬಿಟ್ ಆಟ್ ಬಿಟ್ ಕೇಳ್ತಿದ್ಲು. ಆ ಆಕಿ ಆಟ್ ಬಿಟ್ಟೆ ಅಪ್ಪ ಕೇಳ್ತಿದ್ದು, ನನ್ನ ಎದೆ ಹೊಡ್ಕೊಂತಿತ್ತಲ್ಲ ಎಷ್ಟೈತಿ ಆಟ್ ಬಿಟ್ ಅಂತೇಳಿ ಆ, ನೋಡ್ತಿದ್ಲು ಅಷ್ಟೇ ಕಣಪ್ಪಯ್ಯ, ಅಷ್ಟೇ.
ಹ್ಞೂ ಕಣಲ್ಲ ಪಾಪ, ಹೃದಯ ಹೆಂಗ್ ಬಡ್ಕೊಳುತ್ತೆ ಅಂತ ನೋಡಿ ತಾನೇ ಲವ್ ಮಾಡೋದು ಮದುವೆ ಮಾಡ್ಕೊಂಡ್ಮ್ಯಾಗ. ನಾವು ನೋಡಿ ಮಿಕನ ಈ ಆಟ ಎಲ್ಲ ನನ್ಗೆ ಹೇಳಕ್ ಬರ್ಬೇಡ, ನಾವು ಹಳೆ ಕಾಲದವ್ರು. ಹ್ಮ್ ನಿಮ್ ಆಟಗಳೆಲ್ಲ ಮೊದ್ಲ ಆಡಿರೋರ್ ನಾವು. ಹಾ ಸರಿ ತಕ್ಕ, ಇವತ್ತು ಪೂಜಾರು ಬರ್ತಾರ, ಇವತ್ತು ಶಾಸ್ತ್ರ ಹೇಳಿ ಆ, ಏನು ಮುಂದಿನ ತಿಂಗಳು ಈ ತಿಂಗಳೊಳಗ ಯಾವಾಗ ಏನು ಎತ್ತ ಅಂತೇಳಿ ನೋಡು ಮೈರು.
ನೀನೇನ್ ಸರಸ್ವತಿ ಮುಂದಿನ ತಿಂಗಳು ಅನ್ಕಂದ್ವ, ಈ ತಿಂಗ್ಳಂತ ಹೇಳು, ಇನ್ನೊಂದ್ ಎರಡ್ ಮೂರ್ ದಿನದೊಳಗ ಆ ಪ್ರಶ್ನೆ ಮಾಡ್ಬಿಡು ಮಹತ್ತಾಗ ಸುಮ್ಕ. ಹ್ಮ್ ಎಷ್ಟ್ ದಿನ ಅಂತ ಕಾಯ್ಕೊಂಡ್ ಕುತ್ಕೊಳ್ಳೋದು.
ಅಯ್ಯೋ ನನಗೂ ಅದೇ ಆಸೆ ಐತಿ, ಮೊದ್ಲು ನನ್ ಮಗಂಗೂ ಸೊಸೆಗೂ ಮಾಡ್ಬಿಟ್ರ ಪ್ರಸ್ತಾವ ಚೆನ್ನಾಗಿರ್ತಾರ ಅವ್ರಿಬ್ರು. ಹಾ ನಾವು ಮಾಡಮ ಸುಮ್ಕಿರಿ, ಯೋಚನೆ ಮಾಡ್ಬೇಡ, ಮಾಡಿದ್ರೈತಿ.
ಅಯ್ಯೋ, ನನ್ ಸೊಸೆ ತಲೆನೇ ಎತ್ತೊಳ್ಳಲ್ಲಪ್ಪ. ಮೊದ್ಲಾರ್ವೆ ಮಾಮ ಮಾಮ ಅಂತ ಮಾತಾಡ್ತಿದ್ಲು, ಅವ್ರ ಅತ್ತೆ ಜೊತೆ ನೂರು ಮಾತಾಡ್ತಿದ್ದದು. ಇವಾಗ ನೋಡ್ ತಲೆ ತಗ್ಗಿಸ್ಕೊಂಡ ನಿಂತಿರ್ತ. ಏ ಮಗ ತಲೆ ಎತ್ತು, ನೀನ್ ಯಾರು ಇಲ್ಲಿ ಕಡ್ ತಿನ್ಕೊಂಡ್ಬಿಡಕ್ಕಿಲ್ಲ, ಎತ್ತ ಹೋಗತ್ತಿತ್ತು.
ನೋಡಪ್ಪ ನೀನ್ ಸೊಸಿಯ, ಹಾ ಕತ್ತ ಮ್ಯಾಕ್ ಎತ್ತಕ್ಕುವ ನಳಿತಾಳಲ್ಲಪ್ಪ, ಒಬ್ಬೊಬ್ಬೊಬ್ಬೊಬ್ಬ ಗಂಡ ಬೊಗ್ಲಾಗವನ ಅನ್ಬಿಟ್ಟು ಏನ್ ಮಾಡ್ತಾ ಸುಖ ಸುಖವಾಗಿ ಇಡ್ಬಿಟ್ರಪ್ಪ, ನಮ್ಗೆ ಅಷ್ಟ ಸಾಕು ಬಪ್ಪ. ಅವ್ರ ಹೆಂಗಾರು ಮಾತಾಡ್ಕೊಳ್ಳಿ, ನಾವೇ ಹೋಗಮ್ಮ ಬಾ. ಹಾ ಇನ್ನೊಂದ್ ಮೂರ್ ದಿನ ಹೋದ್ರೆ ಗಂಡ ಹೆಂಡತಿ ಪ್ರಸ್ತ ಮಾಡ್ಕೊಂಡು ಇನ್ನ ಖುಷಿಯಾಗಿರ್ತಾರ, ಅನ್ಯೋನ್ಯವಾಗಿರ್ತಾರ ಬಾ.
ಸರಿ ನಡಿ ನಡಿ ಓಮ್. ಹಾ ನಮ್ಗಿನ್ನೇನೈತಿ ಕೆಲ್ಸ ಇಲ್ಲಿ, ನಡಿ ಓಮ್.
ಏನಂತ ತಿಳಿದಿ ಡ್ರೈವರ್, ಋಣದಾಗ ಅಪ್ಪಟ ಬಂಗಾರ, ರೈತ ಸಾಕಿದರ ಎಲ್ಲ ಸೋಲು ಇಲ್ಲದ ಸರದಾರ. I love you ರೀ, ನನ್ಗಂತೂ ನೀವು ಅಂದ್ರೆ ತುಂಬಾ ಇಷ್ಟ ರೀ. ನಾನು ಇಡೀ ಊರಾಕ ಹೇಳ್ಕೊಂಡ್ ಬರ್ಬೇಕು, ನಿಮ್ನ ಗಾಡಿಯಾಗ ಕರ್ಕೊಂಡ್ ಹೋಗ್ಬೇಕು ಅಂತೇಳಿ ತುಂಬಾ ಆಸೆ. ಆದ್ರೆ ಅಮ್ಮ ಅಪ್ಪ ಇವಾಗ್ಲೇ ಬೇಡ ಇರು ಕರ್ಕೊಂಡ್ ಹೋಗುವೆ ಅಂತ ಹೇಳ್ತಿದ್ದಾರೆ. ಒಂದ್ ಎರಡ್ ಮೂರ್ ದಿನ ಹ್ಮ್ ಅವ್ರ ಅನ್ಕೊಂಡ್ರದು ಆಗ್ಲಿ, ಆ, ನಾವ್ ಅನ್ಕೊಂಡ್ರದು ಆಗ್ಲಿ, ಅವಾಗ ಕರ್ಕೊಂಡ್ ಸುತ್ತಾಡ್ತೀನ್ರಿ ನಿಮ್ನ ಬೈಕಾಗ. ನೋಡಿದ್ರಲ್ಲ ವೀಕ್ಷಕರ, ಅಲ್ಲ ನಂದು ಬಂದಿರೋ ಹುಡುಗಿ ಯಾವ್ದೇ ಕಾರಣಕ್ಕೂ ನಮ್ಮ ಮನ್ಯಾಗ ನೋಯ್ಬಾರ್ದು ಬೇಯ್ಬಾರ್ದು ಅಷ್ಟೇ. ಹ್ಮ್ ಖುಷಿ ಖುಷಿಯಾಗಿ ರಾಣಿ ತರ ನೋಡ್ಕೊಂತೀನಿ. ಈ ಭಗವಂತ ಕೇಳಿ ಕೊಟ್ಟೆ ಕೊಡ್ತಾನೆ, ಎಲ್ರಾಗುವ ನಿಮ್ದು ಏನಾದ್ ಕೊಡ್ತಾನೆ, ಕಾಯ್ಬೇಕಷ್ಟೇ. ಇವತ್ತು ನೆಮ್ಮದಿ ಕಿತ್ಕೊಂತಾನೆ, ಕಿತ್ಕೊಂಡ್ ಆಡಿಸ್ತಾನೆ, ಮುಂದೆ ಒಂದಿನ ನೆಮ್ಮದಿ ಕೊಟ್ಟ ಕೊಡ್ತಾನೆ. ಆ ಖುಷಿ ಮ್ಯಾಗ ಆ ಭರವಸೆ ಮ್ಯಾಗ ಮನುಷ್ಯ ಬದುಕಬೇಕೇ ಹೊರ್ತು ಏ ಇಲ್ಲ ನನಗೆ ಬ್ಯಾಸರ ಐತಿ ಅನ್ಬಿಟ್ಟು ಜೀವನ ತಕೊಂಡ್ರೆ ಏನೂ ಇಲ್ಲ. ಈಗ ಶಾಂತಿನ ನೋಡ್ರಿ, ಇವಾಗ ಅವ್ನ್ ಬಿಟ್ರುನುವೆ ನಾನು ಇಂಡಿಪೆಂಡೆಂಟ್ ಆಗಿರ್ತೀನಿ ಅಂತೇಳಿ ಖುಷಿ ಖುಷಿಯಾಗಿದ್ಲು. ಇವಾಗ ನೋಡಿ, ನಮ್ ನಾನು ಅವಳು ಸೇರಿರೋದ್ರಿಂದ ನೆಮ್ಮದಿ ಬದುಕು ಅಂತ ಇದೆ. ಅವಳಿಗಾದ್ರೂ ಅಷ್ಟೇ, ನನ್ಗಾದ್ರೂ ಅಷ್ಟೇ. ನಾನು ಲವ್ ಫೇಲ್ಯೂರ್ ಆಗಿ ನಾನು ನನಗೆ ಮದ್ವೆನೇ ಬೇಡ ಅನ್ಕೊಂಡು ನಾನು ಸಿಕ್ಕಾಬಟ್ಟೆ ಕೋಪ್ತಲಿದ್ದೆ. ಆದ್ರೆ ಇವಾಗ ನೋಡಿ, ಖುಷಿ ಅನ್ನೋದು ನಾವಾಗ ನಾವೇ ಕಂಡ್ಕೊಬೇಕು. ಇವತ್ ಯಾವತ್ ಹೋಗ್ತೀವೋ ಯಾವತ್ ಇರ್ತೀವೋ ಗೊತ್ತಿಲ್ಲ. ಇವತ್ತು ಮಾತಾಡ್ತಿದೀವಿ, ನಾಳೆ ಹೋಗ್ಬೋದು. ಇರೋವರೆಗೂ ಖುಷಿ ಖುಷಿಯಾಗಿ ನೆಮ್ಮದಿಯಾಗಿ ಹೋಗ್ಬಿಡ್ಬೇಕಷ್ಟೇ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.